ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ನಾಳೆ ಜನವರಿ 31 ನಿಮ್ಮ ಖಾತೆಗಳಿಗೆ ಒಟ್ಟಿಗೆ ಉಚಿತ ಅಕ್ಕಿ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಇದೀಗ ಬಂದಿರುವಂತ ಒಂದು ಸಿಹಿ ಸುದ್ದಿ. ಹೌದು ಸ್ನೇಹಿತರೆ, ಇಷ್ಟು ದಿನಗಳ ಕಾಲ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರಿ. ಕೊನೆಗೂ ನಿಮ್ಮ ಖಾತೆಗಳಿಗೆ ಅಕ್ಕಿ ಹಣ ಬಿಡುಗಡೆ ಆಗುವಂತ ಭಾಗ್ಯ ಬಂದೇ ಬಿಡ್ತು. ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಇದು. ಪ್ರತಿಯೊಬ್ರು ವೇಟ್ ಮಾಡ್ತಾ ಇದ್ರು, ಕೇಳ್ತಾ ಇದ್ರು, ಏನ್ ಸರ್ ಅಕ್ಕಿ ಹಣ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ, ಏನು ಅಕ್ಕಿ ಹಣ ಕೊಡೋದನ್ನ ನಿಲ್ಸ್ಬಿಟ್ರ? ಒಂದು ಕಡೆಗೆ ರಾಜ್ಯ ಸರ್ಕಾರ ಹೇಳುತ್ತೆ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ, ಇನ್ನೇನು ನಿಮ್ಗೆ ಅಕ್ಕಿ ಹಣ ಕೊಡೋದನ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಆ ರೀತಿ ಏನಾದ್ರು ಮಾಡ್ತಾ ಇದ್ದಾರಾ? ಮತ್ತೆ ಅಕ್ಕಿ ಹಣ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ? ಕಳೆದ 2-3 ತಿಂಗಳಿಂದ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಪ್ರಕಾರ ಜನವರಿ 31 ಬೆಳಿಗ್ಗೆ 10:30ರಿಂದ ನಿಮ್ಮ ಖಾತೆಗಳಿಗೆ ಒಟ್ಟಿಗೆ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಎಷ್ಟು ತಿಂಗಳ ಒಟ್ಟಿಗೆ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಇದು ಒಂದು ಸಿಹಿ ಸುದ್ದಿ. ಆದ್ರೆ ಇನ್ನೊಂದು ಕಡೆಗೆ ಕೆಲವರಿಗೆ ಅಕ್ಕಿ ಹಣ ಬರೋದಿಲ್ಲ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಈ ಎರಡರ ಬಗ್ಗೆನೂ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಿಡುಗಡೆ ಆಗ್ಬಹುದು, ಎಷ್ಟು ಹಣ ಬರುತ್ತೆ, ಮತ್ತೆ ಯಾರಿಗೆ ಬರೋದಿಲ್ಲ ಅನ್ನೋದ್ರ ಬಗ್ಗೆ, ಅವ್ರು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಉಚಿತ ಅಕ್ಕಿ ಹಣ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. ಕೆಲವರು ಅಂತಿದ್ದಾರೆ ನಮಗೆ ಇನ್ನೂ ಒಂದ್ ತಿಂಗಳದ್ ಬರ್ಬೇಕು ಸರ್, ಹೋದ್ ತಿಂಗಳಿಂದ ಬಂದಿಲ್ಲ ಅಂತಾರೆ. ಇನ್ನು ಕೆಲವರು ನಮ್ಗೆ 3 ತಿಂಗಳಿಂದ ಬರ್ತಾ ಇಲ್ಲ ಸರ್ ಅಂತಾರೆ. ಇನ್ನು ಕೆಲವರು ಅಂತಿದ್ದಾರೆ ಒಟ್ಟಿಗೆ ಟೋಟಲ್ ಆಗಿ ಒಂದು 4-5 ಕಂತುಗಳ ಹಣನೇ ಬಂದಿಲ್ಲ ಸರ್, ಏನಾಗಿದೆ ಅಂತ ಪ್ರಾಬ್ಲಮೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ 3 ತಿಂಗಳ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಕೆಲವರಿಗೆ ಉಚಿತ ಅಕ್ಕಿ ಹಣ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರಿಗಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ರೀಸೆಂಟ್ ಆಗಿ BPL card ಗಳನ್ನ ರದ್ದು ಮಾಡಿದ್ರು. ಕೆಲವರು BPL ಇಂದ IPL ಗೆ ಕನ್ವರ್ಟ್ ಮಾಡಿದ್ರು. ಸೊ ಇದು ಎದಕ್ಕಪ್ಪ ಅಂತಂದ್ರೆ ಶ್ರೀಮಂತರೆಲ್ಲ BPL ration card ಗಳನ್ನ ಮಾಡಿಸ್ಕೊಂಡಿದ್ರು, ಅದಕ್ಕಾಗಿ ಅಂತ BPL ration card ಗಳನ್ನ ರದ್ದು ಮಾಡಲಾಗಿದೆ. ಇದರಲ್ಲಿ ಒಂದು ಮಿಸ್ಟೇಕ್ ಆಗಿದ್ದೇನಪ್ಪ ಅಂತಂದ್ರೆ ಬಡವರು BPL ration card ಕೂಡ ರದ್ದು ಮಾಡಿದ್ದಾರೆ. ಆ ರೀತಿ ಆಗಿರುವಂತ ಕೆಲವೊಂದು ರೇಷನ್ ಕಾರ್ಡ್ಗಳು ಏನಿದಾವೆ, ಸೊ ಅಂತವ್ರಿಗೆ ಈಗ ಇಮಿಡಿಯೇಟ್ ಆಗಿ ಹಣ ಬರಲ್ಲ, ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ನೀವು ಬಡವರಿದ್ರು ಕೂಡ BPL ration card ರದ್ದಾಗಿದ್ರೆ ಅಂತವ್ರಿಗೆ ಒಂದ್ ಸ್ವಲ್ಪ ದಿನ ಲೇಟ್ ಆಗಿ ಬರುತ್ತೆ. ಯಾಕಂದ್ರೆ ಅದನ್ನ ವೆರಿಫೈ ಮಾಡ್ತಾ ಇದೀವಿ, ಅವ್ರಿಗೆ ರೇಷನ್ ಕಾರ್ಡ್ ಗಳನ್ನ ವಾಪಸ್ ಕೊಡ್ತಾ ಇದೀವಿ, ನಂತರ ಅವ್ರಿಗೆ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಹಾಗಾದ್ರೆ ಇಲ್ಲಿ ಉಳಿದಂತವ್ರಿಗೆ ಏನಿದೆ, ನಾಳೆ ಜನವರಿ 31 ಬೆಳಿಗ್ಗೆ 10:30ರಿಂದ ಅವರ ಖಾತೆಗಳಿಗೆ 3 ತಿಂಗಳ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದಂತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳದ್ದು 3 ತಿಂಗಳ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ. ಮತ್ತೆ ಆದಷ್ಟು ಬೇಗನೆ 10 ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ನಾವು ರಾಜ್ಯ ಸರ್ಕಾರ ಟ್ರೈ ಮಾಡ್ತಾ ಇದೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ 10 ಕೆಜಿ ಅಕ್ಕಿಯನ್ನ ಕೊಟ್ರೆ ನಿಮ್ಗೆ ಇನ್ನು ಪ್ರತಿ ತಿಂಗಳ 5 ಕೆಜಿ ಅಕ್ಕಿ ಹಣ ಏನ್ ಬರ್ತಾ ಇತ್ತು ಅದು ಬರೋದಿಲ್ಲ. ಸೊ ಅದನ್ನ ಹೇಳ್ತಾನೆ ಇದ್ದಾರೆ. ಸೊ ಆದ್ರೂ ಇವತ್ತಿನವರೆಗೆ ಅದು ಕಾರ್ಯಗತ ಆಗಿಲ್ಲ. ಸೊ ಹಾಗಾದ್ರೆ ನಿಮಗೆ ನಾಳೆ ಏನಿದೆ 3 ತಿಂಗಳದು ಉಚಿತ ಅಕ್ಕಿ ಹಣ ಬರುತ್ತೆ ಅಂತ ಹೇಳ್ತಾ ಇದಾರೆ. ಸೊ ಹಾಗಾದ್ರೆ ವೇಟ್ ಮಾಡಿ ನೋಡೋಣ ಯಾರ್ಯಾರಿಗೆ ಬರುತ್ತೆ ಅಂದ್ರೆ ಯಾವುದೇ ಜಿಲ್ಲೆಗಳಂತ ಏನು ಮೆನ್ಷನ್ ಮಾಡಿಲ್ಲ. ನೋಡೋಣ ಯಾರಿಗೆ ಹಣ ಬರುತ್ತೆ ಉಚಿತ ಅಕ್ಕಿ ಹಣ, ನಾಳೆ ಆದ್ರೂ ಬರುತ್ತಾ ಇಲ್ಲ ಸ್ವಲ್ಪ ಕಾಯ್ದು ನೋಡೋಣ. ಇಷ್ಟು ದಿನಗಳ ಕಾಲ ವೇಟ್ ಮಾಡಿದ್ರ ನಾಳೆ ಒಂದಿನ ವೇಟ್ ಮಾಡಿ ನೋಡೋಣ ಉಚಿತ ಅಕ್ಕಿ ಹಣ ಬರುತ್ತಾ ಇಲ್ಲ. ತಪ್ಪದೆ ನೀವು ನಮಗೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ ಯಾರಿಗೆ ಅಕ್ಕಿ ಹಣ ಬಂತು ಯಾರಿಗೆ ಇಲ್ಲ ಅನ್ನೋದನ್ನ.